ಮತ್ತಾಯರು ಬರೆದ ಶುಭ ಸಂದೇಶ 2ನೇ ಅಧ್ಯಾಯ 13ರಿಂದ 15. ಅವರು ಹೋದ ಮೇಲೆ ಕರ್ತನ ದೂತನು ಯೋಸೇಫನಿಗೆ ಕನಸಿನಲ್ಲಿ ಕಾಣಿಸಿಕೊಂಡು, ನೀನು ಎದ್ದು ಈ ಕೂಸನ್ನು ಇದರ ತಾಯಿಯನ್ನು ಕರಕೊಂಡು ಐಗುಪ್ತ ದೇಶಕ್ಕೆ ಓಡಿ ಹೋಗಿ ನಾನು ನಿನಗೆ ಹೇಳುವ ತನಕ ಅಲ್ಲೇ ಇರು. ಹೆರೋದನು ಈ ಕೂಸನ್ನು ಕೊಲ್ಲಬೇಕೆಂದು ಅದನ್ನು ಹುಡುಕುತ್ತಿರುವನು ಅಂದನು. ಆಗ ಅವನು ಎದ್ದು ಕೂಸನ್ನು ಅದರ ತಾಯಿಯನ್ನು ರಾತ್ರಿ ವೇಳೆಯಲ್ಲಿ ಕರಕೊಂಡು ಐಗುಪ್ತ ದೇಶಕ್ಕೆ ಹೊರಟು ಹೋಗಿ ಹೆರೋದನು ತೀರಿ ಹೋಗುವ ತನಕ ಅಲ್ಲೇ ಇದ್ದನು. ಇದರಿಂದ ನನ್ನ ಮಗನನ್ನು ಐಗುಪ್ತ ದೇಶದೊಳಗಿಂದ ಕರೆದೆನೆಂದು ಕರ್ತನು ಪ್ರವಾದಿಯ ಮುಖಾಂತರ ಹೇಳಿದ ಮಾತು ನೆರವೇರಿತು. ಇಂದಿನ ವಾಕ್ಯ ನೋಡಿ, ನಿನ್ನೆಯ ವಾಕ್ಯವನ್ನು ಕೂಡ ನಾವು ನೋಡಿದ್ವಿ ಅಲ್ವಾ? ದೇವರು ನಮ್ಮಲ್ಲಿ ಏನನ್ನ ಬಯಸ್ತಾ ಇದ್ದಾರೆ? ನಿನ್ನ ಶ್ರಮ, ನಿನ್ನ ಸಾಮರ್ಥ್ಯ, ನಿನ್ನ ಜ್ಞಾನದಿಂದ ನಿನ್ನ ಗುರಿ ಮುಟ್ಟಲು ಸಾಧ್ಯವಿಲ್ಲ. ನನ್ನಲ್ಲಿಗೆ ಬಾ, ನಾನು ನಿನ್ನನ್ನು ಗುರಿ ಮುಟ್ಟಿಸ್ತೇನೆ ಎಂಬುದಾಗಿ ನಮಗೆ ತಿಳಿಯಪಡಿಸ್ತಾ ಹೋದರು. ಇದರ ವಾಕ್ಯ ನಮಗೆ ಮುಂದಿನ ವಾಕ್ಯಗಳ ಮೂಲಕ ತಿಳಿಯಪಡಿಸ್ತಾ ಇದೆ. ಈ ಲೋಕದಲ್ಲಿ ನೀನು ಬದುಕುವಾಗ ನಿನ್ನ ಶ್ರಮದಿಂದ, ನಿನ್ನ ಸಾಮರ್ಥ್ಯದಿಂದ ನೀನು ಬದುಕುತ್ತಾ ನೀನು ಗೆಲ್ತೀಯ ಅಂತಂದ್ರೆ ಅದು ಸುಳ್ಳು. ನಿನ್ನ ಕುತಂತ್ರ ಆಲೋಚನೆಯಿಂದ ನೀನು ಇನ್ನಷ್ಟು ಜನರನ್ನ ಮರಳುಗೊಳಿಸಿ ಅವರನ್ನ ನಿನ್ನ ಕಾರ್ಯಕ್ಕಾಗಿ ಉಪಯೋಗಿಸಿಕೊಳ್ಳಲು ಮುಂದಾಗುವುದರಿಂದ ನಿನ್ನ ಕಾರ್ಯಗಳು ಸಫಲ ಆಗುಲ್ಲ. ನೀನು ಈ ಲೋಕದಲ್ಲಿ ಪಾಪದ ಕೈ ಹಿಡಿದು, ದುಷ್ಟತ್ವ ಆಲೋಚನೆಯ ಕೈ ಹಿಡಿದು ನಿನ್ನ ಕೆಲಸವನ್ನು ನೀನು ಸಾಧಿಸಿಕೊಳ್ತೀಯ ಅಂತ ಮುಂದಾದರೆ ದೇವರು ಬಿಡೋದಿಲ್ಲ ಅದು ಯಶಸ್ವಿಗೊಳ್ಳಲು ಎಂಬುದನ್ನ ಇಂದಿನ ವಾಕ್ಯ ನಮಗೆ ಕರೆ ನೀಡ್ತಾ ಇದೆ. ಯಾಕೆ ಅಂದ್ರೆ ಹೆರೋದನ ಮನಸ್ಥಿತಿ ಸ್ಪಷ್ಟವಾಗಿತ್ತು. ಅವನು ಆ ಯೇಸುವನ್ನ, ಆ ಮಗುವನ್ನ ಕೊಲ್ಲಬೇಕೆಂದಿದ್ದನು. ಆದರೆ ಜೋಯಿಸರ ಬಳಿಯಲ್ಲಿ ಮಾತನಾಡುವಾಗ ಅವನ ಮಾತು ಏನಾಗಿತ್ತು? ನಾನು ಕೂಡ ಆ ಮಗುವಿಗೆ ನಮಸ್ಕರಿಸಬೇಕು, ನಾನು ಕೂಡ ಆ ಮಗುವಿಗೆ ಅಡ್ಡ ಬೀಳಬೇಕು ಎಂಬುದೇ ಅವನ ಮಾತುಗಳಾಗಿತ್ತು. ಆದ್ರೆ ನಿಜ ಮನಸ್ಥಿತಿ ಅವನದು ಅದೇ ಆಗಿತ್ತಾ? ಇಲ್ಲ, ಆಗಿರ್ಲಿಲ್ಲ. ಆದರೆ ಅವನ ಮಾತು ಮಾತ್ರ ಅದಾಗಿತ್ತು. ಇದು ಈ ಲೋಕದ ಎಷ್ಟೋ ಗುಣಾಂಶಗಳನ್ನ ನಮಗೆ ತಿಳಿಯಪಡಿಸ್ತದೆ. ನನ್ನಲ್ಲೂ ಕೂಡ ನನ್ನ ವಿಚಾರ ಜರುಗಲಿ ಎಂದು, ನಾನು ನೀತಿವಂತನೆಂಬುದಾಗಿ ತೋರಿಸಿಕೊಳ್ಳಲೆಂದು ನನ್ನ ಜೀವಿತದಲ್ಲಿ ಎಷ್ಟೋ ಹೆಜ್ಜೆಗಳು, ಎಷ್ಟೋ ಕಾರ್ಯಗಳು, ಎಷ್ಟೋ ಘಟನೆಗಳು, ಎಷ್ಟೋ ಸಾಧನೆಗಳು, ಎಷ್ಟೋ ಅಧಿಕಾರದ ಸ್ಥಾನಗಳು, ಸ್ಥಾನಮಾನಗಳಿಗಾಗಿ ನಾವು ಮಾತನಾಡುವ ರೀತಿ, ನಾವು ನಡೆದುಕೊಳ್ಳುವ ರೀತಿ, ನಮ್ಮ ಮನಸ್ಸೇ ಬೇರೆ, ನನ್ನ ಜೀವಿತವೇ ಬೇರೆ. ಆ ರೀತಿಯ ಜೀವಿತಗಳನ್ನ ಈ ಲೋಕದ ಒಂದೊಂದು ಚಿಕ್ಕ ಚಿಕ್ಕ ಆಸೆಗಳಿಗಾಗಿ ನಾವು ಉಪಯೋಗಿಸಿಕೊಳ್ತಾ ಹೋಗ್ತೀವಿ. ಆದರೆ ಅಂತ ಒಂದು ಬದುಕಿನಿಂದ ನಾವು ನಮ್ಮ ಗುರಿಯನ್ನು ಮುಟ್ಟಕ್ಕೆ ಸಾಧ್ಯ ಇದೆಯಾ ಎನ್ನುವ ಪ್ರಶ್ನೆಗೆ ಇಂದಿನ ವಾಕ್ಯ ನಮಗೆ ಉತ್ತರವನ್ನ ಹೇಳ್ತದೆ. ನನ್ನ ಆಲೋಚನೆಯಿಂದ ನಾನು ನಾಟಕವನ್ನ ಮಾಡಿ ಈ ಲೋಕದಲ್ಲಿ ನಾನು ಗುರಿ ಮುಟ್ಟಬಹುದಾ ಎಂಬ ಪ್ರಶ್ನೆಗೆ ಇಂದಿನ ವಾಕ್ಯ ನಮಗೆ ಕರೆ ನೀಡ್ತಾ ಇದೆ, ಉತ್ತರ ಹೇಳ್ತಾ ಇದೆ. ದಯಮಾಡಿ ಕೇಳಿಸಿಕೊಳ್ಳ್ರಿ. ಯಾಕೆಂದ್ರೆ ಇಲ್ಲಿ ನೋಡಿ, ಅವರು ಹೋದ ಮೇಲೆ ಕರ್ತನ ದೂತನು ಯೋಸೇಫನಿಗೆ ಕನಸಿನಲ್ಲಿ ಕಾಣಿಸಿಕೊಂಡು, ಯಾರು ಹೋದ್ಮೇಲೆ? ಜೋಯಿಸರು ಹೋದ್ರು. ಜೋಯಿಸರಿಂದ ನಡೆಯಬೇಕಾದ ಕಾರ್ಯ ನಡೆಯಿತು. ಈಗ ಏನ್ ಹೇಳಲಾಗ್ತಾ ಇದೆ? ಅವರಿಗೆ ಕನಸಿನಲ್ಲಿ ಕಾಣಿಸಿಕೊಂಡು, ಯಾರಿಗೆ? ಹೆರೋದನಿಗೆ ಕಾಣಿಸಿಕೊಂಡ್ರಾ? ಇಲ್ಲ, ಯೋಸೇಫನಿಗೆ ಕಾಣಿಸಿಕೊಂಡ್ರು. ಕರ್ತನು ತನ್ನ ಮಕ್ಕಳಿಗೆ ತನ್ನ ಕನಸಿನಲ್ಲಿಯೂ ಅವರ ಕನಸಿನಲ್ಲಿಯೂ ಸತ್ಯವನ್ನ ಅರಿಯ ಮಾಡ್ತಾರೆ. ಇವತ್ತು ನೀನು ಅವರ ಮಗನಾಗಿದ್ರೆ ನಿನ್ನ ಸುತ್ತಲೂ ನಿನ್ನನ್ನ ನಾಶಪಡಿಸಲು, ನಿನ್ನನ್ನ ವಿರೋಧಿಸಲು, ನಿನ್ನನ್ನ ವ್ಯರ್ಥತ್ವಕ್ಕೆ ಗುರಿಪಡಿಸಲು ಯಾರಾದ್ರೂ ಕಾಯ್ತಾ ಇದ್ರೆ, ನೀನು ದೇವರವನಾಗಿದ್ರೆ ದೇವರೇ ನಿನ್ನನ್ನ ರಕ್ಷಿಸ್ತಾರೆ, ದೇವರೇ ನಿನ್ನನ್ನ ಒಂದು ಮಾರ್ಗವನ್ನು ತೋರ್ಪಡಿಸಿ ನಡೆಯಲು ಹೇಳ್ತಾರೆ. ಈಗ ಯೋಸೇಫನಿಗೆ ಒಬ್ಬ ಹೆರೋದ ಅರಸ ವಿರುದ್ಧವಾಗಿ ನಿಂತಿದ್ದಾನೆ. ಯೋಸೇಫನ ಅದ್ಭುತ ಕುಟುಂಬವನ್ನು ಹೊಡೆದು ಹಾಕೋದಿಕ್ಕೆ ಒಬ್ಬ ಅರಸನ ವಿರುದ್ಧವಾಗಿ ನಿಂತಿದ್ದಾನೆ. ಮಹಾನ್ ಶಕ್ತಿ ಈ ಲೋಕದ ದೃಷ್ಟಿಯಲ್ಲಿ ನೋಡಿದ್ರೆ ಒಬ್ಬ ಅರಸನು ಅಂದ್ರೆ ಒಂದು ದೊಡ್ಡ ಶಕ್ತಿ ಅವನು, ಹೌದಲ್ವಾ? ಅವನ ಸಾಮರ್ಥ್ಯ ಹೆಚ್ಚಿನದು, ಅದು ಅವನ ಅಧಿಕಾರ ಹೆಚ್ಚಿನದು, ಅವನ ಕೈ ಕೆಳಗಡೆ ಅತಿ ಹೆಚ್ಚಿನ ಜನ ಕೆಲಸ ಮಾಡ್ತಾರೆ, ಸೈನಿಕರು ಅಷ್ಟೊಂದು ಜನ ಇದ್ದಾರೆ. ಅವರ ಭುಜಬಲದ ಮುಂದೆ ಈ ಯೋಸೇಫನ ಭುಜಬಲ ನಡೆಯೋದಿಲ್ಲ. ಆದ್ರೆ ದೇವರ ಭುಜಬಲ ನಡೀತದೆ ಮಕ್ಕಳೇ. ನಿನ್ನನ್ನ ಬೀಳಿಸ್ಬೇಕು ಅಂತ, ನಿನ್ನನ್ನ ನಾಶಪಡಿಸ್ಬೇಕು ಅಂತ, ನಿನ್ನನ್ನ ಹಾಳು ಮಾಡಬೇಕು ಅಂತ ಯಾರಾದ್ರೂ ಕಾಯ್ತಾ ಇದ್ರು ಕೂಡ ಆ ಹಾಳು ಮಾಡುವ ಮನಸ್ಥಿತಿ, ನಾಶಪಡಿಸುವ ಮನಸ್ಥಿತಿ, ನಿನ್ನನ್ನ ನಷ್ಟಪಡಿಸುವ ಮನಸ್ಥಿತಿ ದೇವರು ನಿನ್ನೊಂದಿಗಿರುವುದಾದರೆ ನಿನ್ನಲ್ಲಿ ಅದು ನಡೆಯೋದಿಲ್ಲ. ದೇವರು ನಿನ್ನೊಂದಿಗೆ ಇರುವುದಾದರೆ ಯಾವುದೇ ಶೋಧಕನ ವಿಚಾರಗಳು ನಿನ್ನಲ್ಲಿ ಜರುಗೋದಿಲ್ಲ. ದೇವರೇ ನಿನ್ನ ಮುಂಬಲವಾಗಿ ಬಂದು ನಿಂತಿರ್ತಾರೆ. ದೇವರೇ ನಿನ್ನ ಮುಂಬಲ, ದೇವರೇ ನಿನ್ನ ಹಿಂಬಲ, ದೇವರೇ ಸಂಪೂರ್ಣವಾಗಿ ನಿನ್ನೊಂದಿಗಿದ್ದು ನಿನ್ನನ್ನು ನಡೆಸ್ತಾರೆ. ಹಾಗಾಗಿ ಈ ಕಡೆ ಹೆರೋದನ ಆಲೋಚನೆಗಳನ್ನ ತಿಳಿಯಪಡಿಸ್ತಾ ಇದ್ದಾರೆ, ಈ ಕಡೆ ದೇವರು ತನ್ನ ಮಕ್ಕಳನ್ನು ಹೇಗೆ ರಕ್ಷಿಸ್ತಾರೆ ಎಂಬುದನ್ನು ತಿಳಿಯಪಡಿಸ್ತಾ ಇದ್ದಾರೆ. ಇಲ್ಲಿ ಜೋಸೆಫನು ಕೂಡ ಕನಸಿನಲ್ಲಿ ಕಾಣಿಸಿಕೊಂಡ ವಿಚಾರದಂತೆ ಮುಂದೆ ನಡೀತಾನೆ. ಇವೆಲ್ಲವೂ ಕೂಡ ನಮಗೆ ತಿಳಿಯಪಡಿಸ್ತಾ ಇರೋದೇನು? ಈಗ ನನ್ನ ಜೀವಿತ ಹೆರೋದನಂತಿದ್ರೆ ಒಂದು ಬದಲಾವಣೆಯ ಕಡೆಗೆ ನಡೆಯಬೇಕು ಎಂಬುದಾಗಿ ಕರೆ ನೀಡ್ತಾ ಇದೆ ಇಂದಿನ ವಾಕ್ಯ. ಈತ ನಾನು ಕರ್ತನ ಮಗನಾಗಿದ್ದದ್ದೇ ಆದರೆ, ಕರ್ತನಿಗೆ ಅಧೀನನಾದವನು, ಕರ್ತನು ನನಗೆ ಹೇಳಿದ್ರು, ಜೋಸೆಫನಿಗೆ ಹೇಳಿದ್ರು, ಮರಿಯಳನ್ನು ಸೇರಿಸಿಕೊ, ಅವನು ಸೇರಿಸಿಕೊಂಡ. ಅಂದ್ರೆ ಕರ್ತನ ಮಾತನ್ನ ಕೇಳಿ ಕೈಗೊಂಡವನು ನಡೆಯುವವನು ನಾನಾಗಿದ್ರೆ ನನ್ನ ಜೀವಿತದಲ್ಲಿ ದೇವರ ಕಾರ್ಯ ಹೇಗೆ ನಡೀತದೆ ಎಂಬುದನ್ನ ಇಂದಿನ ವಾಕ್ಯ ನಮಗೆ ಸ್ಪಷ್ಟವಾಗಿ ಹೇಳ್ತಾ ಇದೆ.
ದೇವರು ಹೇಳಿದ್ರು ಅವನಿಗೆ, ನೀನು ಎದ್ದು ಈ ಕೂಸನ್ನು ಇದರ ತಾಯಿಯನ್ನ ಕರ್ಕೊಂಡು ಐಗುಪ್ತ ದೇಶಕ್ಕೆ ಓಡಿ ಹೋಗಿ ನಾನು ನಿನಗೆ ಹೇಳುವ ತನಕ ಅಲ್ಲೇ ಇರು, ಹೆರೋದನು ಈ ಕೂಸನ್ನು ಕೊಲ್ಲಬೇಕೆಂದು ಅದನ್ನು ಹುಡುಕುತ್ತಿರುವನು ಅಂದನು. ಈ ಮೂಲಕವಾಗಿ ಅವನಿಗೆ ತಿಳಿಯಪಡಿಸಿದರು, ಜೋಸೆಫನಿಗೆ ತಿಳಿಯಪಡಿಸಿದರು, ಹೆರೋದನಿಗಲ್ಲ. ಜೋಸೆಫನಿಗೆ ತಿಳಿಯಪಡಿಸಿದರು, ಯಾವುದೋ ಒಂದು ಹಸ್ತ ನಿನ್ನ ವಿರುದ್ಧವಾಗಿ ನಿಂತಿದೆ, ಆ ಹಸ್ತದ ವಿರುದ್ಧವಾಗಿ ನೀನು ಹೋರಾಟ ಮಾಡುವಂತ ಹೋಗಿ ಹೇಳಲಿಲ್ಲ, ಆ ಒಂದು ಹಸ್ತದ ವಿರುದ್ಧವಾಗಿ ನೀನು ಕೊಲ್ಲು ಅಂತ ಹೇಳಲಿಲ್ಲ. ನೀವು ಒಂದನ್ನು ಸ್ಪಷ್ಟವಾಗಿ ತಿಳ್ಕೊಳ್ರಿ, ಇಸ್ರಾಯೇಲರನ್ನ ನಡೆಸುವಾಗ ನೀವು ಹೋಗಿ ನಾನು ನಿಮ್ಮನ್ನ ಅವರ ಕೈಗೆ ಕೊಡ್ತೀನಿ ಹೊಡೆದಾಕಿ ಅಂದ್ರು. ಜೋಸೆಫನ್ ಕೈಲಿ ಹೊಡ್ಸಕ್ಕಾಯ್ತಿರ್ಲಿಲ್ವಾ ಹೆರೋದನ್ನ? ಆದ್ರೆ ಯೇಸು ಕ್ರಿಸ್ತರು ಶಾಂತಿದಾಯಕರಾಗಿ ಬರುತ್ತಿದ್ದಂಥವರಾಗಿದ್ರು. ಅವರು ಹೊಸ ಅಧ್ಯಾಯವನ್ನ ಪ್ರಾರಂಭಿಸಲು ಬಂದವರು. ತಂದೆಯಾದ ದೇವರು ನಿಯೋಜಿಸಿದ ಕಾರ್ಯಕ್ಕೆ ಅನುಗುಣವಾದ ಘಟನೆಗಳೇ ನಡೆಯುತ್ತಾ ಹೋಗ್ತವೆ. ಅಲ್ಲಿ ಬೇಕಾದದ್ದು ಇಸ್ರಾಯೇಲರನ್ನ ನಡೆಸಲು ಅವರು ಸಂಹಾರವನ್ನ ಕೈಗೆತ್ತಿಕೊಂಡ್ರು. ಆದರೆ ಇಲ್ಲಿ ನಿತ್ಯ ಜೀವಕ್ಕಾಗಿ ಪ್ರತಿಯೊಂದು ಹೃದಯದ ರಕ್ಷಣೆಯನ್ನ ಕೈಯಲ್ಲಿ ಎತ್ತಿಕೊಂಡಿದ್ದಾರೆ. ಹಾಗಾದ್ರೆ ಪ್ರಭು ಯೇಸುವಿನ ನಂತರ ಸಂಹಾರ ಇಲ್ಲ, ಪ್ರಭು ಯೇಸುವಿನ ನಂತರ ರಕ್ಷಣೆಯ ಮಾರ್ಗ ಓಪನ್ ಆಗಿದೆ. ಗೊತ್ತಾಗ್ತಿದೆ ಅಲ್ವಾ? ಹಾಗಾಗಿ ಇಲ್ಲಿ ಹೆರೋದನನ್ನ ನಾಶಪಡಿಸಲು ಅಲ್ಲ ಹೋಗಿದ್ದು, ಇಲ್ಲಿ ದೇವರು ತನ್ನ ಕಾರ್ಯವನ್ನು ತೋರ್ಪಡಿಸಲು ನಿಂತಿದ್ದಾರೆ. ದೇವರು ತನ್ನವರನ್ನ ಹೇಗೆ ರಕ್ಷಿಸ್ತಾರೆ ಎಂಬುದನ್ನು ಅರಿಯ ಮಾಡಲು ನಿಂತಿದ್ದಾರೆ. ಗೊತ್ತಾಗ್ತಿದೆ ಅಲ್ವಾ? ದೇವರ ಭುಜಬಲ ಪರಾಕ್ರಮವನ್ನು ಊಹಿಸೋದಕ್ಕೆ ಸಾಧ್ಯವಿಲ್ಲ. ಒಬ್ಬ ವ್ಯಕ್ತಿಯಿಂದ ಬೇಕಾದ್ರೆ ದೊಡ್ಡ ಸಾಮ್ರಾಜ್ಯವನ್ನು ಹೊಡೆದಾಕುವ ಸಾಮರ್ಥ್ಯ ಅವರಲ್ಲಿದೆ. ಗೊತ್ತಾಗ್ತಿದೆ ಅಲ್ವಾ? ಆದ್ರೆ ದೇವರು ತನ್ನ ಕಾರ್ಯವನ್ನ ನಿಯೋಜಿಸಿರ್ತಾರೆ, ಅದನ್ನ ಎಷ್ಟು ಚೆನ್ನಾಗಿ ರೂಪಿಸಿರ್ತಾರೆ ಅಂದ್ರೆ ಅಂತ ಒಂದು ಚಿತ್ರಣವನ್ನ ಯಾರು ಇನ್ನೊಬ್ರು ಚಿತ್ರಿಸಲು ಸಾಧ್ಯವಾಗೋಲ್ಲ, ಅಂತ ರೀತಿಯಲ್ಲಿ ಅವರು ರೂಪಿಸಿಟ್ಟಿರ್ತಾರೆ. ಹಾಗಾಗಿ ಇಲ್ಲಿ ನಡೀತಾ ಇರುವಂತ ಘಟನೆಯನ್ನು ನೋಡಿದ್ರೆ ಹೆರೋದನು ಸಾಮರ್ಥ್ಯವುಳ್ಳವನು, ಹೆರೋದನು ಶಕ್ತಿಯುಳ್ಳವನು, ಹೆರೋದನ ಭುಜಬಲದ ಮುಂದೆ ಜೋಸೆಫನ ಭುಜಬಲ ಏನೂ ದೊಡ್ಡದಲ್ಲ. ಆದರೆ ಆತನು ಯೇಸುವನ್ನ ನಾಶಪಡಿಸಲು ಸಾಧ್ಯವಾಗಲಿಲ್ಲ, ಆತನು ಜೋಸೆಫನ ಕುಟುಂಬವನ್ನು ಹೊಡೆದಾಕೋದಿಕ್ಕೆ ಸಾಧ್ಯವಾಗಲಿಲ್ಲ. ಯಾಕೆ ಅಂದ್ರೆ ಅವರು ದೇವರ ಮಾತನ್ನ ಕೇಳಿ ಕೈಗೊಂಡು ನಡೆಯುವವರಾಗಿದ್ರು. ಮರಿಯಳು ಕೂಡ, ಜೋಸೆಫರೂ ಕೂಡ. ಇದರಿಂದಾಗಿ ನಾವು ಏನ್ ತಿಳ್ಕೊತಾ ಇದ್ದೀವಿ? ದೇವರ ಮಾತನ್ನ ಕೇಳಿ ಕೈಗೊಂಡು ನಡೆಯುವವರ ಸಾಮರ್ಥ್ಯ, ಭುಜಬಲ, ಅವರ ಒಂದು ರಕ್ಷಣಾ ಹಸ್ತ, ಅವರ ಜಯ ಹಸ್ತ ಯಾವುದಾದರೂ ಇದೆ ಅಂದ್ರೆ ಅದು ದೇವರೇ ಆಗಿದ್ದಾರೆ. ಅವರ ವಿರುದ್ಧವಾಗಿ ಗೆಲ್ಲೋದಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಎಂಬುದನ್ನ ಇಂದಿನ ವಾಕ್ಯ ನಮಗೆ ಕರೆ ನೀಡಿ ಹೇಳ್ತಾ ಇದೆ. ಹಾಗಾದ್ರೆ ಜೀವಿತದಲ್ಲಿ ನಾನು ಜಯಿಸಬೇಕು, ಜೀವಿತದಲ್ಲಿರುವಂತ ಎಲ್ಲಾ ಕಷ್ಟ, ತೊಂದರೆ, ನೋವು, ವೇದನೆಗಳಿಂದ ನಾನು ಜಯಶಾಲಿಯಾಗಿ ನಿಲ್ಲಬೇಕು ಅಂತ ನಮ್ಮ ಮನಸ್ಸಿನಲ್ಲಿ ಏನಾದ್ರೂ ಇದ್ರೆ ನಾವು ಹೆರೋದನ ಒಳಸಂಚಿನ ಮನಸ್ಥಿತಿಗಳನ್ನ, ಲೋಕದಲ್ಲಿ ಜೀವಿಸಲು ನಾನು ಮಾಡಬೇಕಾದ ಕಾರ್ಯಕ್ಕಾಗಿ ನನ್ನ ನಟನೆಯ ಜೀವಿತವನ್ನ ಬಿಟ್ಟು ಬಿಡಬೇಕು.
ಜೋಸೆಫರಂತೆ, ಮರಿಯಳಂತೆ ನಾವು ಕರ್ತನ ಮಾತನ್ನ ಕೇಳಿ ಕೈಗೊಂಡು ನಡೆಯುವವರಾಗಿ ಸಿದ್ಧರಾಗಬೇಕು. ಇದರ ಮುಖಾಂತರವಾಗಿ ನಮ್ಮನ್ನ ತಂದೆಯಾದ ದೇವರೇ ಮುಂಬಲವಾಗಿಯೂ ಹಿಂಬಲವಾಗಿಯೂ ನಿಂತು ನಮ್ಮನ್ನ ರಕ್ಷಿಸಿ, ನಾವು ಮಾಡಬೇಕಾದ ಕಾರ್ಯಗಳನ್ನು ಅರಿಯ ಮಾಡಿ, ಅವರೇ ದಾರಿಯನ್ನ ತೋರಿಸಿ ಅವರೇ ಮುನ್ನಡೆಸುತ್ತಾರೆ ಎಂಬುದನ್ನ ಇದರ ವಾಕ್ಯ ನಮಗೆ ಸಂಪೂರ್ಣವಾಗಿ ತಿಳಿ ಹೇಳ್ತಾ ಇದೆ. ಹೆರೋದನು ಈ ಮಗುವನ್ನ ಸಾಯಿಸಬೇಕು ಅಂತ ಇದ್ದಾನೆ, ನೀನು ಐಗುಪ್ತ ದೇಶಕ್ಕೆ ಹೋಗ್ಬಿಡು ಅಂತ ಹೇಳಿದ್ರು ಅಲ್ವಾ? ಈಗ ಈ ವಿಚಾರದ ಮೂಲಕವೂ ಕೂಡ ಯಾಕೆ ಐಗುಪ್ತ ದೇಶವನ್ನು ಆರಿಸಿಕೊಳ್ತಾರೆ? ಐಗುಪ್ತ ದೇಶಕ್ಕೆ ನೀವು ಮತ್ತೆ ಏನಾಗಬಾರ್ದು, ಹೋಗ್ಬಾರ್ದು ಅಂತ ದೇವರು ಹೇಳ್ತಾರೆ. ಆದ್ರೆ ತನ್ನ ಮಗನನ್ನೇ ಐಗುಪ್ತ ದೇಶಕ್ಕೆ ಕಳಿಸ್ತಾ ಇದ್ದಾರಲ್ಲ, ಯಾಕೆ ಎನ್ನುವ ಪ್ರಶ್ನೆ ನಿಮ್ಮಲ್ಲಿ ಮೂಡ್ತಾ ಇದ್ರೆ ಮಕ್ಕಳಿಗೆ ಕೇಳಿಸ್ಕೊಳ್ರಿ, ತಂದೆಯಾದ ದೇವರು ಈ ಮಾತನ್ನು ಕೂಡ ಈಗಾಗಲೇ ಪ್ರವಾದಿಯ ಮುಖಾಂತರ ತಿಳಿಯಪಡಿಸಿದ್ದಾರೆ. ಏನಂತ ಅಂದ್ರೆ, ನನ್ನ ಮಗನನ್ನು ಐಗುಪ್ತ ದೇಶದೊಳಗಿಂದ ಕರೆದೆನೆಂದು ಕರ್ತನು ಪ್ರವಾದಿಯ ಮುಖಾಂತರ ಹೇಳಿದ ಮಾತು ನೆರವೇರಿತು. ಯಾವ ವಿಚಾರವು ದೇವರಿಂದ ಹೊರಟಿತೆಯೋ ಅದು ಒಂದು ಗಡುಸಾದರೂ, ಒಂದು ಸೊನ್ನೆ ಆದರೂ, ಒಂದು ಚುಕ್ಕಿಯಾದರೂ ಮೀರದೆ ಎಲ್ಲವೂ ಜರುಗುವಂಥದ್ದಾಗಿದೆ. ಆದುದರಿಂದಲೇ ಅವರು ಐಗುಪ್ತ ದೇಶಕ್ಕೆ ಹೋಗಲ್ಪಟ್ಟರು. ಇದರ ಮೂಲಕ ಹೇಳ್ತಾ ಇದೆ, ನೀನು ನಂಬಿರುವ ಬೈಬಲ್ ವಾಕ್ಯಗಳು ಯಾವುದು ಕೂಡ ಶಕ್ತಿ ಇಲ್ಲದವುಗಳಲ್ಲ, ನಿರ್ಜೀವವಾದವುಗಳಲ್ಲ, ಅವು ಜೀವಂತವಾದವುಗಳು, ಅವು ಸದಾ ಕಾರ್ಯವನ್ನು ಮಾಡುವಂಥವುಗಳು ಆಗಿವೆ. ಈ ವಾಕ್ಯವನ್ನು ನಂಬಿ ನೀನು ಏನನ್ನ ಪ್ರಾರ್ಥಿಸಿದರು, ಯೇಸು ಹೇಳ್ತಾರೆ, ನೀನು ನನ್ನ ಹೆಸರಿನಲ್ಲಿ ನಂಬಿಕೆಯಿಂದ ಏನನ್ನೇ ಕೇಳಿಕೊಂಡರು ತಂದೆಯು ನೀಡ್ತಾರೆ. ನೀನು ನನ್ನ ಹೆಸರಿನಲ್ಲಿ ಮತ್ತು ನಂಬಿಕೆ, ಈ ವಿಚಾರಗಳನ್ನು ನನ್ನ ಹೆಸರು ನಂಬಿಕೆ. ಪ್ರಭು ಯೇಸು ಏನಾಗಿದ್ದಾರೆ? ವಾಕ್ಯವಾಗಿದ್ದಾರೆ. ಇವತ್ತು ವಾಕ್ಯವನ್ನು ನಂಬಿ, ನಂಬಿಕೆಯಿಂದ ಅವರು ಕೊಟ್ಟ ವಾಗ್ದಾನಗಳನ್ನು ನಂಬಿ, ಅದರಂತೆ ದೇವರ ವಾಕ್ಯವನ್ನು ಕೇಳಿ ಕೈಗೊಂಡು ನಡೆಯುತ್ತಾ ತಂದೆಯಾದ ದೇವರಲ್ಲಿ ಬಂದು ನಂಬಿಕೆಯಿಂದ ಪ್ರಾರ್ಥಿಸಿದ್ರೆ ದೇವರೇನ್ ಮಾಡ್ತಾರೆ? ಕೊಟ್ಟೇ ಕೊಡ್ತಾರೆ. ದೇವರೇನ್ ಮಾಡ್ತಾರೆ? ಆ ವಾಕ್ಯವು ನಮ್ಮ ಜೀವಿತದಲ್ಲಿ ನೆರವೇರುವಂತೆ ನೋಡಿಕೊಳ್ತಾರೆ. ಇಂದಿನ ವಾಕ್ಯ ನಮಗೆ ಅದ್ಭುತವಾಗಿ ಕರೆ ನೀಡ್ತಾ ಇದೆ. ಈ ಲೋಕದಲ್ಲಿ ನಾನು ನಟನೆ ಮಾಡಿ, ಈ ಲೋಕದಲ್ಲಿ ನನ್ನ ಜ್ಞಾನ ಸಾಮರ್ಥ್ಯಗಳನ್ನು ತೋರ್ಪಡಿಸಿ ಯಾವುದೇ ವಿಚಾರವನ್ನಾದರೂ ಜಯಿಸಬೇಕೆಂಬುದಾಗಿ ನಾನು ಹಂಬಲಿಸಿದ್ರೆ ಅದು ನಡೆಯೋದಿಲ್ಲ. ಮತ್ತು ಎರಡನೆಯದಾಗಿ ಹೇಳ್ತಾರೆ, ನನ್ನ ಜೀವಿತದಲ್ಲಿ ಸಂಪೂರ್ಣವಾಗಿ ಕಷ್ಟ, ನೋವು, ತೊಂದರೆ, ವೇದನೆಗಳನ್ನ ಮೀರಿ ನಾವು ನಿಲ್ಲಬೇಕು ಅಂದ್ರೆ, ಅವುಗಳನ್ನ ಮೀರಿ ಗೆಲ್ಲಬೇಕು ಅಂತಂದ್ರೆ ಅದಕ್ಕೆ ಒಂದೇ ಒಂದು ಹಸ್ತ ನಮಗೆ ಬಲವಾಗಿ ನಿಲ್ಲುವಂಥದ್ದು, ಅದು ದೇವರ ಹಸ್ತವೇ. ಅವರ ಮಾತನ್ನ ಕೇಳಿ ಕೈಗೊಂಡು ನಡೆಯುವುದರ ಮೂಲಕವೇ ಅವರ ಹಸ್ತದ ಸಹಾಯವನ್ನು ನಾವು ಪಡ್ಕೊಳ್ಬಹುದು ಎಂಬುದನ್ನು ಅರಿಯ ಮಾಡ್ತದೆ. ಮತ್ತು ಇನ್ನೊಂದು ಮೂರನೇ ವಿಚಾರವನ್ನ ತಿಳಿಯಪಡಿಸ್ತದೆ.
ನಾವು ದೈವ ವಾಕ್ಯಕ್ಕೆ ಅಧೀನರಾದರೆ ದೈವ ವಾಕ್ಯವು ನಮ್ಮಲ್ಲಿ ನೆರವೇರುತ್ತೆ ಎಂಬುದನ್ನು ಅರಿಯ ಮಾಡಿದ್ದಾರೆ. ಹಾಗಾಗಿ ನನ್ನ ದೇವರಿಗೆ ಅಧೀನರಾಗೋಣ, ಅವರ ಮಾತನ್ನು ಕೇಳಿ ಕೈಗೊಂಡು ನಡೆಯುವವರಾಗೋಣ, ಅವರ ಮಕ್ಕಳಾಗಿ ಜೀವಿಸೋಣ. ಅವರೇ ನಮಗೆ ದಾರಿ ತೋರಿಸುತ್ತಾರೆ, ಅವರೇ ನಮ್ಮನ್ನು ಮುನ್ನಡೆಸುತ್ತಾರೆ, ಅವರೇ ನಮ್ಮನ್ನ ಎಲ್ಲ ಕಷ್ಟ, ತೊಂದರೆ, ನೋವು, ವೇದನೆ, ಬಲಹೀನತೆ, ನಮ್ಮನ್ನ ಕುಂಠಿತಗೊಳಿಸುತ್ತಿರುವಂಥ ವ್ಯಕ್ತಿತ್ವಗಳ ನಡುವೆ ನಮ್ಮನ್ನ ಜಯಶಾಲಿಗಳನ್ನಾಗಿ ಮಾಡುತ್ತಾ ನಮ್ಮನ್ನು ಮುನ್ನಡೆಸುತ್ತಾರೆ. ಆಮೇನ್. ಪ್ರೀತಿ ಸ್ವರೂಪನಾದ ತಂದೆಯೇ, ಜೀವಂತ ಸ್ವರೂಪರೇ, ಈ ಲೋಕದಲ್ಲಿ ಗೆಲ್ಲಬೇಕು, ಈ ಲೋಕದಲ್ಲಿ ಒಂದು ಸ್ಥಾನಮಾನಕ್ಕೆ ಇರಬೇಕು, ಈ ಲೋಕದಲ್ಲಿ ನಾನು ಹೆಚ್ಚಿನವನಾಗಿ ಕಂಡು ಬರಬೇಕು ಎಂಬ ಎಷ್ಟೋ ಬೇರೆ ಬೇರೆ ವಿಚಾರಗಳ ಮನಸ್ಥಿತಿಗಳಿಂದ ಲೋಕದ ಜೀವಿತಕ್ಕಾಗಿ ಡಂಬಾಚಾರದ ನಟನೆಯ ಜೀವಿತವನ್ನು ನಡೆಸಿ ಆಂತರ್ಯದ ಕಲುಷಿತ ಜೀವಿತವನ್ನ ಲೋಕದಲ್ಲಿ ತೋರಿಸದೆ ಬಾಹ್ಯದಲ್ಲಿ ನೀತಿವಂತರು ಎಂಬಂತಹ ಜೀವಿತವನ್ನು ತೋರ್ಪಡಿಸುತ್ತಾ ಜೀವಿಸಿ ನಾವು ಗುರಿ ಮುಟ್ಟುಬಿಡ್ತೀವಿ, ನಾವು ಗೆದ್ದು ಬಿಡ್ತೀವಿ, ನಾವು ಒಂದು ಸ್ಥಾನಮಾನಕ್ಕೇರಿ ಬಿಡ್ತೀವಿ, ನಾವು ಹೆಚ್ಚಿನವರಾಗ್ಬಿಡ್ತೀವಿ ಅಂತ ಆಲೋಚಿಸಿ ಮುಂದೆ ನಡೀತಿರುವಂತಹ ನಮ್ಮ ಬದುಕುಗಳಿಗಾಗಿ, ನಮ್ಮ ಜೀವಿತಕ್ಕಾಗಿ ನಿಮ್ಮಲ್ಲಿ ಕ್ಷಮಾಪಣೆಯನ್ನು ಬೇಡುತ್ತೇವೆ ಸ್ವಾಮಿ. ಇನ್ನು ಮುಂದೆ ನಾವು ನಿಮ್ಮ ಮಾತನ್ನು ಕೇಳಿ ಕೈಗೊಂಡು ನಡೆಯುತ್ತಾ ಈ ಲೋಕದ ಮೆಚ್ಚುಗೆಗಾಗಿ ಜೀವಿಸದೆ, ಈ ಲೋಕದಲ್ಲಿನ ಸ್ಥಾನಮಾನಕ್ಕಾಗಿ, ಈ ಲೋಕದಲ್ಲಿನ ಜಯಕ್ಕಾಗಿ ಜೀವಿಸದೆ, ನನ್ನ ದೇವರೇ ನನಗೆ ಒದಗಿಸುವ ಜಯಕ್ಕಾಗಿ ಜೀವಿಸುವವರಾಗಲು ನಮ್ಮನ್ನ ಕರೆ ನೀಡಿದಿರಿ ಸ್ವಾಮಿ. ಆ ಬದುಕಿನಲ್ಲಿ ಜೀವಿಸಲು ಬೇಕಾದ ಎಲ್ಲ ವರದಾನಗಳು, ಎಲ್ಲ ಮನಸ್ಥಿತಿಗಳು, ಎಲ್ಲ ಸದೃಢತೆ, ಎಲ್ಲ ರೀತಿಯಲ್ಲೂ ಕೂಡ ನಮಗೆ ವರದಾನಗಳನ್ನು ಒದಗಿಸಿಕೊಟ್ಟು ಪವಿತ್ರಾತ್ಮರಿಂದ ನಮ್ಮನ್ನು ತುಂಬಿಸಿ ನಮ್ಮನ್ನು ಮುನ್ನಡೆಸಿರಿ ಸ್ವಾಮಿ. ಈ ಲೋಕದಲ್ಲಿ ಬದುಕಲು ಎಲ್ಲಾ ರೀತಿಯಲ್ಲೂ ಆಶೆ ಮೂಡುತ್ತದೆ. ಈ ಲೋಕವನ್ನು ನೋಡುತ್ತಿರುವಾಗ ನಾನು ಕೂಡ ಹೀಗೆ ಬದುಕಬೇಕೆಂಬಂತಹ ಮನಸ್ಥಿತಿ ಮೂಡುತ್ತದೆ. ಆದರೆ ನೀವು ತಿಳಿಯಪಡಿಸಿದ್ದೀರಿ, ಈ ಲೋಕದಲ್ಲಿ ಬದುಕಲೆಂದು ನೀನು ಯಾವುದೇ ಡಂಬಾಚಾರದ ನಟನೆಯ ಜೀವಿತವನ್ನು ಮಾಡಬೇಡ ಮಗನೇ, ಅದು ನನ್ನ ಪರಲೋಕಕ್ಕೆ ಸೇರಿದ್ದಲ್ಲ. ನಮ್ಮ ವಾಕ್ಯ ಯಾವ ರೀತಿಯಲ್ಲಿ ನುಡಿಯಲ್ಪಟ್ಟು ಅದು ನೆರವೇರುತ್ತದೋ ಹಾಗೇ ನನ್ನ ಮಕ್ಕಳು ಕೂಡ ನೇರವಾದ ದೃಷ್ಟಿಕೋನದಲ್ಲಿ ಜೀವಿಸುವವರಾಗಿರಬೇಕು. ಅವರ ದೃಷ್ಟಿಕೋನವು ಮನಸ್ಸಿನಲ್ಲಿ ಒಂದು, ಹೊರಾಂಗಣದಲ್ಲಿ ಒಂದು ಇರಬಾರದು. ತಂದೆಯಂತೆ ಮಕ್ಕಳಿರಬೇಕು ಎಂಬುದಾಗಿ ಇಂದಿನ ವಾಕ್ಯದ ಮೂಲಕ ಕರೆ ನೀಡಿದಿರಿ ಸ್ವಾಮಿ. ನಾವೆಲ್ಲರೂ ಎಲ್ಲ ಒಳಾಂಗಣದ ದುಷ್ಟತ್ವವನ್ನು ತೊಲಗಿಸಿ ಆ ಜಾಗದಲ್ಲಿ ಸಂಪೂರ್ಣವಾಗಿ ನಿಮ್ಮ ವಾಕ್ಯೋಪದೇಶಗಳು ನೆಲೆಯಾಗುವಂತೆ ಜೀವಿಸಿ ಅವುಗಳನ್ನು ಈ ಒಂದು ಜೀವಿತದಲ್ಲಿ ಕೈಗೊಂಡು ನಡೆಯುವುದರ ಮೂಲಕ ನಾವು ದೇವರ ಮಕ್ಕಳು ಎಂಬುದನ್ನು ಸಾಬೀತುಪಡಿಸಿ ನಿಮ್ಮ ಭುಜಬಲ ಪರಾಕ್ರಮ, ನಿಮ್ಮ ಕಾರ್ಯಗಳ ಒಂದು ಜರುಗುವ ತಾಣವಾಗಿ ಮಾರ್ಪಾಡಾಗಲು ಬೇಕಾದ ಎಲ್ಲ ವರದಾನಗಳಿಂದ ನಮ್ಮನ್ನು ತುಂಬಿಸಿ ನಮ್ಮನ್ನು ಮುನ್ನಡೆಸಿರಿ ಎಂಬುದಾಗಿ ಯೇಸು ಕ್ರಿಸ್ತರ ಮುಖಾಂತರವಾಗಿ ನಿಮ್ಮನ್ನು ಬೇಡುತ್ತೇವೆ ತಂದೆಯೇ, ಆಮೇನ್.